ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ ಅಣ್ಣ. ನನ್ನಂತ ನತದೃಷ್ಟೆ ನಿನ್ನ ಬೆನ್ನಿಂದ ಹುಟ್ಟೋದಕ್ಕಿಂತ ನಾನು ಹುಟ್ಟಿದಾಗ್ಲೇ ನನ್ನ ತಾಯಿ ಕುತ್ತಿಗೆ ಹೆಚ್ಚೆ ಸಾಚ್ಬಿಟ್ಟಿದ್ರೆ ನನ್ನಿಂದ ನಿನ್ನಿಂದ ಮಾತುಗಳು ಕೇಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಣ್ಣ, ಬರ್ತಿರ್ಲಿಲ್ಲ.
ಹುಚ್ಚಿ ಸಹೋದರಿ, ಸಹೋದರಿನ ಎಂದಿಗೂ ಭಾರವಾಗಲಾರಳು. ನಿನ್ನಂತ ಸಹೋದರನ ಪಡೆಯಲಿಕ್ಕೆ ನಾನು ಪುಣ್ಯ ಮಾಡಿರ್ಬೇಕು ತಂಗಿ. ಆದರೆ ಇಂಥ ಕಾಮಾಂಧರ ಕಣ್ಣು ಬೆಳೆದು ನಿಂತ ಹೆಣ್ಣು ಮಕ್ಕಳ ಮೇಲೆ ಬಿತ್ತು ಅಂದ ಮೇಲೆ ಅವರನ್ನು ಮನೆಯಲ್ಲಿಟ್ಟುಕೊಳ್ಳುವುದು ತಪ್ಪು. ಹಿಂದಿನ ಈ ವರದಕ್ಷಿಣೆ ವರಗಳ ಪೈಪೋಟಿಯಲ್ಲಿ ವರದಕ್ಷಿಣೆ ವರಗಳು ಕೇಳಿದಷ್ಟು ಹಣವನ್ನು ನನ್ನಿಂದ ಕೊಡಲು ಆಗದೆ ನಿನ್ನ ಮದುವೆಗೆ ನಾನು ಹಿಂದೇಟು ಹಾಕ್ತಾ ಇದ್ದೆ. ಆದರೆ ತಂಗಿ, ಈಗ ಮಾತ್ರ ವೇಳೆ ಕಳೆಯಲ್ಲ ನಾನು. ಈ ಮನೆಯನ್ನಾದ್ರೂ ಮಾರಿ ನಿನಗೆ ಮದುವೆ ಮಾಡಿ ಮಾಡ್ತೇನೆ.
ಬೇಡಣ್ಣ ಬೇಡ, ಹಿರಿಯರು ನಿನ್ಗೋಸ್ಕರ ಅಂತ ಬಿಟ್ಟೋಗಿರೋ ಈ ಮನೆನ ನನಗೋಸ್ಕರ ನೀನು ಮಾರೋದು ಬೇಡ ಅಣ್ಣ. ಜೊತೆಗೆ ಹುಟ್ಟಿದ ಸಹೋದರನ್ನ ಕಷ್ಟದಲ್ಲಿ ದೂಡಿ ತಾನು ಮಾತ್ರ ನಗ್ನಗ್ತಾ ಇರೋದು ನನಗಿಷ್ಟ ಇಲ್ಲ ಅಣ್ಣ. ನೋಡೋಣ, ನೀನು ಈ ಮನೆ ಮಾರಿ ನನಗೆ ಮದುವೆ ಮಾಡೋದು ಇಷ್ಟ ಇಲ್ಲ. ಒಂದು ವೇಳೆ ಏನಾದ್ರೂ ನೀನಾಗ ಮಾಡಿದ್ರೆ ನಾನಂತೂ ಆಸೆ ಪಡೆ ಇರೋದಿಲ್ಲ ಅಣ್ಣ, ಇರೋದಿಲ್ಲ.
ತಂಗಿ, ತಂಗಿ, ಹೇರಳ ವರದಕ್ಷಿಣೆಗಾಗಿ ಹಿಂದಿನ ಈ ಯುವಕರು ಸಾಲುಗಟ್ಟಿ ನಿಂತಿರುವಾಗ ವರದಕ್ಷಿಣೆ ಪಡೆಯದೆ ನಿನ್ನನ್ನು ಮದುವೆಯಾಗಲು ಯಾರು ಮುಂದೆ ಬರ್ತಾರಮ್ಮ?
ಅಣ್ಣ, ಹುಟ್ಟಿಸಿದ ಆ ದೇವರು ಪ್ರತಿಯೊಬ್ಬ ಹೆಣ್ಣರಿಗೂ ಒಂದು ಗಂಡು ಅಂತ ಸೃಷ್ಟಿ ಮಾಡೇ ಇರ್ತಾನಣ್ಣ. ನನಗ ಆ ತಾಯಿ ಮೇಲೆ ನಂಬಿಕೆ ಇದೆ ಅಣ್ಣ. ಒಂದಲ್ಲ ಒಂದು ದಿನ ವರದಕ್ಷಿಣೆ ತಗೊಳ್ಳದೆ ನನ್ನ ಕುತ್ತಿಗೆಗೆ ತಾಳಿ ತೊಟ್ಟು ಆ ಅದೃಷ್ಟವಂತ ಬಂದೇ ಬರ್ತಾನಣ್ಣ, ಬಂದೇ ಬರ್ತಾನೆ.
ಹಲೋ ಶಶಿಧರ್.
ಓ ಬಾರಪ್ಪ ಸಮಾಜ ಸೇವಕ, ಹೇಗೆ ನಡೀತಾ ಇದೆ ನಿನ್ನ ಸಮಾಜ ಸೇವೆ?
ಒಂದು ರೀತಿಯಿಂದ ನಡೆದಿದೆ ಅಣ್ಣ. ಏನೋ ನನ್ನಿಂದ ಕೈಲಾದ ಮಟ್ಟಿಗೆ ದೀನ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ನನ್ನಿಂದ ಸೇವೆ ಆದರೆ ಅದೇ ನನ್ನ ಭಾಗ್ಯವೆಂದು ತಿಳಿತೇನೆ. ಅದಿರಲಿ ಶಶಿಧರ್, ಅಣ್ಣ ತಂಗಿಯ ಮುಖ ನೋಡಿದರೆ ಅದು ಯಾವುದೋ ಚಿಂತೆಯಲ್ಲಿ ಮುಳುಗಿದಂತೆ ತೋರುತ್ತದೆ. ವಿಷಯವಾದರೂ ಏನು?
ಏನು ಹೇಳಲಿ ಶಶಿಧರ್, ಚಿಂತೆಯೇ ಮಾನವನಿಗೆ ಚಿತೆಯನ್ನಾಗಿ ಮಾಡಿ ದಹಿಸ್ತಾ ಇದೆ. ಬೆಳೆದು ನಿಂತ ಈ ನನ್ನ ತಂಗಿ ಮದುವೆ ವರದಕ್ಷಿಣೆ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿ ನಾನು ಒದ್ದಾಡ್ತಾ ಇದ್ದೇನೆ ಶಶಿಧರ್.
ನಿಜ ನಿನ್ನ ಮಾತು ಶಶಿಧರ್.
ಇಂದು ಬೃಹದಾಕಾರವಾಗಿ ಬೆಳೆದಿರುವ ಈ ವರದಕ್ಷಿಣೆ ಎಂಬ ಐದು ಅಕ್ಷರಗಳು ಹೆಣ್ಣು ಹೆಡದವರ ಬದುಕು, ಸುಖ, ಸಂತೋಷ, ನೆಮ್ಮದಿ, ಭವಿಷ್ಯವನ್ನೇ ಕಣ್ಣೀರಿನ ಪ್ರವಾಹದಲ್ಲಿ ನೂಕಿ ಎಷ್ಟೋ ಕುಟುಂಬಗಳನ್ನು ನಿರ್ಗತಿಕರನ್ನಾಗಿ ಮಾಡಿದೆ. ಎಲ್ಲಿಯವರೆಗೆ ನಮ್ಮ ಜನಾಂಗ ಈ ವರದಕ್ಷಿಣೆ ಎಂಬ ಭಯಂಕರವಾದ ಭೂತವನ್ನು ಸುಟ್ಟು ಹಾಕುವುದಿಲ್ಲವೋ ಅಲ್ಲಿಯ ತನಕ ಈ ನಮ್ಮ ಭಾರತ ಮಾತೆ ಮಡಿಲಲ್ಲಿ ಹುಟ್ಟಿದ ಪ್ರತಿಯೊಂದು ಸೋದರಿಗೂ ವರದಕ್ಷಿಣೆ ಎಂಬ ಜ್ವಾಲೆಗೆ ಬಲಿಯಾಗುವುದು ಎಂದಿಗೂ ತಪ್ಪುವುದಿಲ್ಲ ಶಶಿಧರ್.
ಆನಂದ್, ಈ ವರದಕ್ಷಿಣೆ ತೆಗೆದುಕೊಳ್ಳುವವರಿಗೆ ಶಿಕ್ಷೆ ಅಂತೂ ಇಲ್ಲವೇ?
ವರದಕ್ಷಿಣೆ ತೆಗೆದುಕೊಳ್ಳುವವರಿಗೆ ಕಠಿಣ ಶಿಕ್ಷೆ ಇದೆ. ಆದರೆ ಶಿಕ್ಷಿಸುವ ಅಧಿಕಾರಿಗಳೇ ಲಕ್ಷಾಂತರ ರೂಪಾಯಿ ವರದಕ್ಷಿಣೆ ಕೊಟ್ಟು ತಮ್ಮ ಮಗಳಿಗೆ ಮದುವೆ ಮಾಡಿಕೊಡುತ್ತಾರೆಂದ ಮೇಲೆ ಶಿಕ್ಷಿಸುವುದಾದರೂ ಯಾರಿಗೆ? ಹೋಗ್ಲಿ ಬಿಡು ಶಶಿಧರ್, ಇನ್ಮೇಲೆ ಈ ನಿರ್ಮಲೆಯ ಮದುವೆ ಬಗ್ಗೆ ನೀನೇನು ತಲೆಗೆಡಿಸಿಕೊಳ್ಳುವುದು ಬೇಡ.
ಅಂದ್ರೆ?
ಅಂದರೆ ಶಶಿಧರ್, ನಿರ್ಮಲೆ ನಿನಗೆ ಒಡ ಹುಟ್ಟಿದ ಸೋದರಿಯಾಗಿದ್ದರೂ ನನಗೆ ಅವಳು ಪಡೆದ ತಂಗಿಯಾಗಿದ್ದಾಳೆ. ಈ ನನ್ನ ಮುಂದಿನ ತಂಗಿಗೆ ಒಳ್ಳೆಯ ಓರ್ವ ಸಗುಣ ಯುವಕನನ್ನು ಹುಡುಕಿರುವೆ.
ನೀನು ನೀನು ವರನನ್ನು ಶೋಧಿಸಿರುವೆಯಾ? ಈ ಮಾತು ನಿಜವೇ ಮಿತ್ರ?
ನಾನೇಕೆ ಸುಳ್ಳು ಹೇಳಿದೆ ಶಶಿಧರ್? ಈ ಸಂತೋಷದ ವಿಷಯವನ್ನೇ ನಾನು ಹೇಳಲು ಬಂದಿದ್ದೆ. ತೆಗೆದುಕೋ ಆ ಹುಡುಗನ ಭಾವಚಿತ್ರ. ನಮ್ಮ ವಠಾರದಲ್ಲಿ ತಂದೆ ತಾಯಿ ಯಾರು ಇಲ್ಲದ ಬ್ಯಾಂಕ್ ಉದ್ಯೋಗಿ, ಆದರ್ಶ ಯುವಕ, ವರದಕ್ಷಿಣೆಗೆ ಯಾವ ಫಲಾಪೇಕ್ಷೆ ಬಯಸದೆ ನಮ್ಮ ಸೋದರಿಯ ಕೈ ಹಿಡಿಯಲು ಒಪ್ಪಿದ್ದು ಅವಳ ಭಾಗ್ಯವೆಂದು ತಿಳಿದುಕೋ. ಹಾ ಶಶಿಧರ್, ನಾಳೆ ಅವನು ನಿರ್ಮಲೆಯನ್ನು ನೋಡಲು ಮನೆಗೆ ಬರುವುದಾಗಿ ಹೇಳಿದ್ದಾನೆ.
ಹುಡುಗ ತುಂಬಾ ಲಕ್ಷಣವಾಗಿದ್ದಾನೆ. ಇಂಥ ನಿರ್ಮಲ ಮನದ ವ್ಯಕ್ತಿ ನಮ್ಮ ನಿರ್ಮಲೆಯ ಸಂಬಂಧ ಬೆಳೆಸಲು ಬಂದಿದ್ದು ನಮ್ಮ ಪುಣ್ಯ. ಆದರೆ ನನಗಿರುವ ಒಂದು ಹಿರಿದಾದ ಹೊಣೆಯನ್ನು ಕಡಿಮೆ ಮಾಡಿದ ನಿನಗೆ ನಿನ್ನ ಈ ಉಪಕಾರವನ್ನು ನಾನೆಂದಿಗೂ ಮರೆಯಲಾರೆ.
ಶಶಿಧರ್, ಇದರಲ್ಲಿ ಉಪಕಾರವೇನು ಬಂತು? ಸಹೋದರಿಗಾಗಿ ಸಹೋದರರು ಮಾಡಬೇಕಾದ ಕರ್ತವ್ಯ. ನೋಡಮ್ಮ ತಂಗಿ, ನೀನು ಕೈ ಹಿಡಿದು ಜೀವನವುದ್ದಕ್ಕೂ ಬಾಳಬೇಕಾದ ನಿನ್ನ ಭಾವಿಗಂಡನ ಭಾವಚಿತ್ರ. ಒಪ್ಪಿಗೆ ಆದರೆ ಹೇಳಮ್ಮ. ಅಂತೂ ಮುಗುಳನಗೆ ಬೀರಿ ಸಮ್ಮತಿಸುತ್ತಿರುವೆ. ಹಾ ಶಶಿಧರ್, ಇನ್ನು ವೇಳೆ ಕಳೆದು ಪ್ರಯೋಜನವಿಲ್ಲ. ಆದಷ್ಟು ಬೇಗ ಮದುವೆಗೆ ಸಿದ್ಧತೆ ಮಾಡಿಕೊಳ್ಳೋಣ.
ಆ.
ಆನಂದ್, ಶುಭಸ್ವ ಶೀಘ್ರ. ಸದ್ಯವೇ ಮದುವೆ ತಯಾರಿ ಮಾಡುತ್ತೇನೆ.
ಆಗ್ಲಿ ಶಿಷ್ಯ, ನಾನಿನ್ನು ಬರಲೇ?
ನಾನು ಬರ್ತೇನೆ ಆನಂದ್. ನಿನ್ನ ತಂಗಿಗೆ ನಾಳೆ ಅವನು ನೋಡಲು ಬರ್ತಾನ ಅಂದಮೇಲೆ ನನ್ನ ಈ ಮುದ್ದಿನ ತಂಗಿಗೆ ಒಂದು ಒಳ್ಳೆಯ ಸೀರೆ ತಗೊಂಡು ಬರ್ತೇನೆ. ನಡೆ ಮಿತ್ರ.
ಪಿಂಕ್ ಕಲರೇ ತಗೊಂಬಾಣ.
ಆಯ್ತು ಅಮ್ಮ.
ಆಹಾ, ಅದೇನ್ ಕಣ್ಣುಗಳು, ಅದೇನು ಮೂಗು! ಈ ಫೋಟೋದಲ್ಲಿ ಇಷ್ಟು ಸುಂದರವಾಗಿದ್ದಾನೆ. ಇನ್ನು ನಿಜವಾಗಿ ನನ್ನ ಕಣ್ಣು ಮುಂದೆ ಬಂದ್ರೆ? ಯಾರು?
ನಾನು ನಿರ್ಮಲ.
ಏನಿದು ನಿಮ್ಮ ಹುಡುಗಾಟಿಕೆ?
ಇಲ್ಲ, ಇದು ಹುಡುಗಾಟಿಕೆ ಅಲ್ಲ, ಸತಿ ಪತಿಗಳಿಬ್ಬರ.